ನಾನು ನಿಮ್ಮ ಟ್ರಕ್ ಸಂಚಾರಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಯಾಕಪ್ಪ ಟ್ರಕ್ಕಲ್ಲಿ ಹೋಗೋನು ರೈಲ್ವೆ ಸ್ಟೇಷನಲ್ಲಿ ಹೋಗ್ತಾ ಇದ್ದಾನೆ ಅಂತ ಅಂದ್ಕೊಂಡಿದ್ದೀರಾ? ಇಲ್ಲ, ನಾನು ಟ್ರೈನಲ್ಲಿ ಹೋಗ್ತಾ ಇದ್ದೀನಿ ಊರಿಗೆ. ಅಂದರೆ ಬೆಂಗಳೂರಲ್ಲಿ ಗಾಡಿ ಇಟ್ಟು ನಮ್ಮೂರು ಪುತ್ತೂರಿಗೆ ಹೋಗ್ತಾ ಇದ್ದೀನಿ. ಯಾಕೆ ಅಂತ ನಿಮ್ಗೆ ಗೊತ್ತಾ? ನನ್ನ ಮಕ್ಕಳು ಕಾಲ್ ಮಾಡಿ ಪದೇ ಪದೇ ಕರೆಯುವಾಗ ನಾವು ಹೋಗದಿದ್ದರೆ ಹೆಂಗೆ ಹೇಳಿ? ಹಂಗಾಗಿ ನಾನು ಮಕ್ಕಳು ಕರೆದ್ರು ಅಂತೇಳಿ ನಾನು ಹೊರಟೆ ಗಾಡಿಯಲ್ಲಿ ಬೆಂಗಳೂರಲ್ಲಿ ಇಟ್ಟು. ಯಾಕೆ ಅಂತ ಗೊತ್ತಾ? ಇವತ್ತು ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮದಿನ ಆಗಿರುತ್ತದೆ. ಅದು 1500 ವರ್ಷದ. ಹಂಗಾಗಿ ಮಕ್ಕಳಿಗೆ ಬೇರೆ ಬೇರೆ ಪ್ರೋಗ್ರಾಮ್ಗಳು ಎಲ್ಲ ಇತ್ತು ನೋಡಿ. ಟ್ರೈನಲ್ಲೆಲ್ಲ ನಿದ್ದೆ ಮಾಡ್ಕೊಂಡಿದ್ದಾರೆ. ನಾನೊಂದು ಬದಿಯಲ್ಲಿ ಕೂತ್ಕೊಂಡು ಏನೋ ಅಲ್ಪ ಸ್ವಲ್ಪ ವೀಡಿಯೋ ಮಾಡಿಕೊಂಡು ಅಂತೂ ಇಂತೂ ಬಂದು ಮುಟ್ಟಿದೆ ನಮ್ಮ ಪುತ್ತೂರಿಗೆ. ಕಬಕ ಪುತ್ತೂರು ರೈಲ್ವೆ ಸ್ಟೇಷನ್ ಇದು. ಇಲ್ಲಿ ಕಬಕ ಪುತ್ತೂರಿಗೆ ಬಂದು ಮುಟ್ಟಿದೆ. ನಮ್ಮ ಮಕ್ಕಳಿಗೆಲ್ಲ ಪ್ರೋಗ್ರಾಮು, ಪದ್ಯ ಹೇಳೋದಾಗಿರ್ಬೋದು, ಇಲ್ಲಾಂದರೆ ಆಟೋಟಿಕೆ ಚಟುವಟಿಕೆಗಳು, ರ್ಯಾಲಿ ಹೋಗೋದಿತ್ತು. ಮೈನಾಗಿ ಇವತ್ತು ಮಕ್ಕಳದ್ದು ರ್ಯಾಲಿ ಇತ್ತು. ಅಂದರೆ ನಮ್ಮೂರಿಂದ ಪಕ್ಕದೂರಲ್ಲಿರುವಂಥ ಇರ್ದೆ ಪಳ್ಳಿ ತಡ್ಕ ಅಂತೇಳಿ ದರ್ಗಾ ಶರೀಫಿಗೆ. ಅದ್ರ ಜೊತೆಗೆ ನಾವು ದೊಡ್ಡವರು ಹೋಗ್ತೀವಿ, ಮಕ್ಕಳನ್ನ ಕರ್ಕೊಂಡು ದೊಡ್ಡವರು ಹೋಗ್ತೀವಿ. ಹಂಗಾಗಿ ನನ್ನ ಮಕ್ಕಳು ಅಪ್ಪ ಬರಲೇಬೇಕು, ಯಾಕಂದರೆ ನಾವು ನಿಮ್ಮ ಜೊತೆ ಬರಬೇಕು ರ್ಯಾಲಿಗೆ ಹೋಗ್ಬೇಕಾದ್ರೆ, ನೀವು ಇಲ್ಲ ಅಂದರೆ ನಮ್ಗೆ ಸರಿ ಆಗಲ್ಲಪ್ಪ ಅಂತ ಹೇಳೋದಕ್ಕೆ ನಾನು ಡೈರೆಕ್ಟಾಗಿ ಬೆಂಗಳೂರಿಂದ ಡೈರೆಕ್ಟು ಟ್ರೈನ್ ಹತ್ತಿದೆ. ಟ್ರೈನ್ ಹತ್ತಿ ನೇರವಾಗಿ ಮಕ್ಕಳ ಮಾತಿಗೆ ಮರಳಾಗಿ ಅಂತ ಹೇಳ್ಬೋದು. ಯಾಕಂದರೆ ಲೋಡು ಒಂದು ಇರಲಿಲ್ಲ, ಹಾಗಾಗಿ ಅಲ್ಲಿ ವಾಲ್ಟ್ ಆಗಿದ್ದೆ. ಅಂತೂ ಬನ್ನಿ ಅಪ್ಪ ಅಂತ ಕೇಳಿದಾಗ ನಾನು ಬಿಟ್ಟೆ ಬಿಟ್ಟೆ ಅಲ್ಲಿಂದ. ಇದು ರೈಲ್ವೆ ಸ್ಟೇಷನ್ ನಮ್ಮ ಪುತ್ತೂರು ಅಂತ ಹೇಳಿದ್ರೆ, ಅಲ್ಲಿ ರೈಲ್ವೆ ಸ್ಟೇಷನ್ ಇಳಿದು ಪಕ್ಕದಲ್ಲಿರುವಂಥ ಟೀ ಅಂಗಡಿಗೆ ಹೋಗಿ ಬೆಳ್ಳಂಬೆಳಿಗ್ಗೆಲ್ಲ ಟ್ರೈನಿಂದ ಇಳಿದಾಗ ಒಂದು ಟೀ ಕುಡಿಯೋಣ ಅಂತ ಇದು. ಹಾಗೆ ಟೀ ಕುಡಿದು ಹೊರಗೆ ಬರಬೇಕಾದ್ರೆ ನನ್ನ ಫ್ರೆಂಡು, ಅಂದರೆ ನಾವು ಜೊತೆಗೆಲ್ಲ ವರ್ಕ್ ಮಾಡಿದವರು, ಅಂದರೆ ಬೇರೆ ಬೇರೆ ಗಾಡಿಯಲ್ಲಿ ವರ್ಕ್ ಮಾಡಿದವರು, ಲೈನಲ್ಲಿ ಸಿಕ್ತವರು, ಮನ್ಸೂರು ಅಂತೇಳಿ. ಇವರು ಇವಾಗ ಆಟೋದಲ್ಲಿದ್ದಾರೆ ಪುತ್ತೂರಲ್ಲಿ. ಬೆಳಿಗ್ಗೆ ಬರ್ತಾರೆ, 6, 7, 6 ಗಂಟೆಗೆ ಬಂತು ರೈಲ್ವೆ ಸ್ಟೇಷನ್ ಇರ್ತಾರೆ. ಅವ್ರ ಆಟೋದಲ್ಲಿ ನನ್ನ ಫ್ರೆಂಡಿದ್ದು ಟೂ ವೀಲರ್ ಇತ್ತು, ಅಲ್ಲಿ ತನಕ ಡ್ರಾಪ್ ಮಾಡೋಕ್ಕೆ ಹೇಳಿದೆ. ಅಲ್ಲಿಂದ ನನ್ನ ಫ್ರೆಂಡಿನ ಟೂ ವೀಲರ್ ತಗೊಂಡು ನೇರವಾಗಿ ಮನೆ ಕಡೆಗೆ. ನೋಡಿ, ಎಲ್ಲ ಮಸೀದಿ ಹತ್ರ ಫಂಕ್ಷನ್, ಅಂದರೆ ಎಲ್ಲ ಪ್ರಪಂಚ ಎಲ್ಲ ಇದೆ. ಅಂದರೆ ನಮ್ಮೂರಲ್ಲಿ ಇದು ನಮ್ಮೂರಿಗೆ ಹೋಗುವಂಥ ದಾರಿ. ಹಿಂಗೆ ಹೋಗ್ತಾ ಇದ್ದೀನಿ ನೋಡಿ. ಎಲ್ಲೋದ್ರೂ ಅಡಿಕೆ ಗಿಡ ಕಾಣೇ ಕಾಣುತ್ತೆ ನಿಮಗೆ.
ಹಾಗೆ ನೇರವಾಗಿ ಹೋದೆ ನನ್ನ ಮನೆಗೆ. ಇದು ನಮ್ಮ ಊರಿನ ಮಸೀದಿ, ನನ್ನ ಮಕ್ಕಳು ಕಲಿತಾ ಇರುವಂಥ ಮಸೀದಿ, ಕುವತುಲ್ ಇಸ್ಲಾಮ ಮದ್ರಸಾ ತಂಬುತಡ್ಕ ಅಂತೇಳಿ ಊರಿನ ಹೆಸರು. ಇದು ಮಸೀದಿ. ನಾನು ಮನೆಗೆ ಹೋಗಿ ಮಕ್ಕಳನ್ನು ಕರ್ಕೊಂಡು ನೇರ ಬಂದೆ. ಮಕ್ಕಳ ಹತ್ರ ಕೇಳಿದೆ, ಯಾಕೆ ನನ್ನ ಬರೋಕ್ಕೆ ಹೇಳಿದ್ದು ಅಂತ. ಅದಕ್ಕೆ ಅವಳು ಹೇಳೋದು, ಅಪ್ಪ ಇವತ್ತು ರ್ಯಾಲಿ ಎಲ್ಲ ಇದೆಯಲ್ಲ, ಅದಕ್ಕೆ ನಿಮ್ಮನ್ನು ಬರೋಕ್ಕೆ ಹೇಳಿದ್ದು, ನೀವು ಬಂದ್ರೇ ನಾವು ಜೊತೆಗೆ ಹೋಗೋದು ಅಂತ. ನನಗೆ 4 ಮಕ್ಕಳು, ಅದರಲ್ಲಿ 3 ಜನ ಕಾರಲ್ಲಿದ್ದಾರೆ. ಒಬ್ಬಳು ನಾನು ತಂದಿರುವಂಥ 2 ವೀಲರ್, ಎಲೆಕ್ಟ್ರಿಕಲ್ 2 ವೀಲರ್, ಅದನ್ನು ತಗೊಂಡು ಮಸೀದಿ ಕಡೆ ಹೋಗ್ತಾಯಿದ್ಲು. ನೋಡಿ, ಅವಳು ಮುಂದೆ ಹೋಗಿದ್ದಾಳೆ, ಅವಳು ನೆಕ್ಸ್ಟ್ ಪರಿಚಯ ಮಾಡ್ತೀನಿ. ಇದು ಮಸೀದಿ ನೋಡಿ, ಮಸೀದಿಯಲ್ಲಿ ಮಕ್ಕಳೆಲ್ಲ ರೆಡಿಯಾಗಿದ್ದಾರೆ. ದಫ್ಫು ಕಾರ್ಯಕ್ರಮ ಇದು. ದಫಾಗಿ ಲೈನ್ ಅಪ್ ಲೈನ್ ಆಗಿ ಮೆರವಣಿಗೆ ಹೋಗೋದು. ಇಲ್ಲಿವಾಗ ಹೋಗೋದು, ಆಮೇಲೆ ಗಾಡಿಯಲ್ಲಿ ಹೋಗೋದು, ಎಲ್ಲ ಮಕ್ಕಳೆಲ್ಲ ಜೊತೆಗೆ ಗಾಡಿಯಲ್ಲಿ ಹೋಗೋದು. ಹಂಗೆ ನನ್ನ ಮಕ್ಕಳನ್ನು ನಾನು ಕೂರಿಸ್ಕೊಂಡು ರ್ಯಾಲಿಗೆ ಹೊರಟೆ. ಗಾಡಿನೂ ಇತ್ತು, ಮಕ್ಕಳು ಖುಷಿ ಖುಷಿಯಾಗಿ ಹೋದರು. ಇದು ನಮ್ಮೂರಿನ ಪೇಟೆ, ರೆಂಜ ಅಂತ ಹೇಳ್ತಾರೆ ಇಲ್ಲಿಗೆ. ಇವನ ಹೆಸರು ರಶೀದ್ ಅಂತ. ಇವನಿಗೆ ಬೊಬ್ಬೆ ಬೊಬ್ಬೆ ಹಾಕಿ ಕರೆದೆ, ಅದಕ್ಕೆ ಅವನು ಹೊಡಿಯಕ್ಕೆ ಬಂದ ನನಗೆ. ಇದು ನಮ್ಮೂರಿನ ಪೇಟೆಯಲ್ಲಿ ಮಕ್ಕಳು ಬರುವಾಗ ಅವರಿಗೆ ಸಿಹಿ ತಿಂಡಿ ಕೊಡುವಂಥ ಕಾರ್ಯಕ್ರಮ ಇಲ್ಲಿ ಮಾಡಿದರು. ಲೈನ್ ಅಪ್ ಲೈನ್ ಇರುತ್ತೆ, ಅಲ್ಲಲ್ಲಿ ಇರುತ್ತೆ. ಇದು ಇವರು ಯುವಕರು ಮಾಡಿದಂಥ ಜಾಗ ಇದು. ನೋಡಿ, ನಮ್ಮೂರಿನ ವ್ಯೂ ಹೆಂಗಿದೆ. ನಮ್ಮೂರಿನವರು ಇದ್ದಾರೆ ಇದರ ನೋಡುವವರು, ಆದರೂ ನನ್ನ ಫ್ರೆಂಡ್ಸು ಎಲ್ಲೆಲ್ಲೋರು ಇದ್ದಾರೆ, ಹಂಗಾಗಿ ಅವ್ರಿಗೆ ತೋರ್ಸೋಣ ಅಂತ ಹೇಳಿ ಒಂದು ಇದು. ಹಂಗೆ ನೋಡಿ, ರ್ಯಾಲಿ ಅಂದರೆ ಕ್ಯೂ ಆಗಿ ಹೋಗೋದು. ರ್ಯಾಲಿ ಹೋಗೋದು ಅಂದರೆ ಎಲ್ರಿಗೂ ಗೊತ್ತಲ್ಲ, ಅದು ಲೈನ್ ಅಪ್ ಆಗಿ ಹೋಗೋದು, ನಿಧಾನಕ್ಕೆ ಹೋಗೋದು, ಅದು ಮಕ್ಕಳಿಗೊಂದು ಖುಷಿ. ಇವನು ನನ್ನ ಸ್ನೇಹಿತ. ನಾನು ಬರಬೇಕಾದ್ರೆ ವೀಡಿಯೋ ಬಾನೆಟಲ್ಲಿ ಇಟ್ಟು ಮಾಡು ಅಂತ ಹೇಳ್ತಾನೆ. ನಾನು ವೀಡಿಯೋ ಮಾಡ್ತಾ ಇದ್ದ ಅನ್ಕಂತು, ಅದಕ್ಕೆ ಬಾನೆಟಲ್ಲಿ ಇಟ್ಟು ಮಾಡು ಅಂತ. ನೋಡಿ, ಗಾಡಿಗಳು ಪಾರ್ಕಿಂಗ್ ಮಾಡಿರುವಂಥ ಜಾಗ ಫುಲ್ ವೈಬ್ ಆಗಿದೆಯಲ್ಲ, ಬೇಕಾದಷ್ಟು ಜಾಗ ಇದೆ. ಮಕ್ಕಳಿಗೂ ಬಾಯ್ ಬಾಯ್ ಅಂತ ಹೇಳ್ಕೊಂಡು ನಾನು ಪಾರ್ಕಿಂಗ್ ಕಡೆ ಹೋದೆ. ಪಾರ್ಕಿಂಗ್ ಕಡೆ ಹೋದೆ ನೋಡಿ, I beats ಬಂತು. ಆ ಫಸ್ಟ್ ವೀಡಿಯೋದಲ್ಲಿ ನನ್ನ ಜೊತೆ ಇದ್ದ ಗಾಡಿ ನೋಡಿ, ನಾ ಫಸ್ಟ್ ವೀಡಿಯೋ ಮಾಡಬೇಕಾದ್ರೆ ನನ್ನ ಜೊತೆ ಇದ್ದ ಗಾಡಿ ಇದು. ನನ್ನ ಭಾವ ನೋಡಿ, ಇದು ಭಾವ. ಇವರು ನಾನು ವೀಡಿಯೋ ಮಾಡ್ತಿದ್ದೆ ಗೊತ್ತಾಯಿತು ಅವರಿಗೆ. ನಮ್ಮ ವೀಡಿಯೋ ಮಾಡಬೇಡಪ್ಪ ಅಂತ ಹೇಳಿದ್ರು. ಆದರೂ ನಾನೊಂದು ರೌಂಡ್ ಹಿಡಿದೆ. ಇದು ನಾವು ಬಂದು ಇಲ್ಲಿ ಪ್ರಾರ್ಥನೆ ಮಾಡುವಂಥ ಸ್ಥಳ. ಅದೇ ಹೇಳಿದೆಲ್ಲ, ಇರ್ದೆ ಪಳ್ಳಿ ತಡ್ಕ ಅಂತೇಳಿ ದರ್ಗಾ ಶರೀಫ್. ಇಲ್ಲಿ ಬಂದು ಐದು ಊರಿನ, ಐದು ಆರು ಊರಿನ ಅವರು ಬಂದು ಇಲ್ಲಿ ಅವತ್ತು ಪ್ರಾರ್ಥನೆ ಮಾಡ್ತಾರೆ. ಅಂದರೆ ಒಟ್ಟಿಗೆ ಲೈನ್ ಅಪ್ ಬಂದು ಇಲ್ಲಿ ಪ್ರಾರ್ಥನೆ ಆಗಿ ನಾನು ಹೊರಟೆ ನೇರ ಮನೆ ಕಡೆಗೆ. ಮನೆಯಲ್ಲಿ ನನಗೆ ಒಂದು ಐಟಮ್ ಬಂದಿತ್ತು, ಅದು ನೋಡಿ ನನ್ನ ದೊಡ್ಡ ಮಗಳು ಅವಳು ಓಪನ್ ಮಾಡ್ತಾಳೆ. ಅವಳೇ ಓಪನ್ ಮಾಡಬೇಕು ಅಂತ ಹಠದಲ್ಲಿ ಓಪನ್ ಮಾಡ್ತಾಳೆ. ಐಟಮ್ ಏನು ಅಂತ ನೀವು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಸಿಗ್ತೀನಿ. ಅಂದರೆ ನೆಕ್ಸ್ಟ್ ವೀಡಿಯೋ ಅಂದರೆ ನಾನು ಬೆಂಗಳೂರು ಹೋಗಬೇಕು. ಹೋದ ತಕ್ಷಣ ಲೋಡ್ ಯಾವುದಾಗತ್ತೆ ಅಂತ ಹೇಳಿ ನಿಮ್ಗೆ ಅಪ್ಡೇಟ್ ಕೊಡ್ತಾ ಇದ್ದೀನಿ. ಇದು ಮಕ್ಳಿಗೋಸ್ಕರ ನಾನು ಮಾಡಿರೋದು. ನಿಮ್ಗೆಲ್ರಿಗೂ ಖುಷಿ ಆದರೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ. ಯಾಕೆ ಲೋಡ್ ಮಾಡಿದೆ, ಟ್ರೈನಲ್ಲಿ ಬಂದ, ಯಾಕೆ ಮಾಡಿಲ್ಲ ವೀಡಿಯೋ ಅಂತ ಕೇಳೋದಕ್ಕೆ ನಾನು ಇದೊಂದು ವೀಡಿಯೋ ಮಾಡಿದ್ದೀನಿ. ನಿಮ್ಮ ಪ್ರೀತಿ ಸಹಕಾರ ಸದಾ ನನ್ನೊಂದಿಗಿರಲಿ. ಮತ್ತು ನೋಡಿ, ಇದು ನಾನು ಐಟಮ್ ಪರ್ಚೇಸ್ ಮಾಡಿರೋದು. ಅದರಲ್ಲಿ ನಾನು ವಾಯ್ಸ್ ಕೊಡ್ತಾ ಇದ್ದೀನಿ ಇವತ್ತು. ಯಾಕಂದರೆ ಇಷ್ಟು ತನಕ ಖಾಲಿ ಹಂಗೇನು ವಾಯ್ಸ್ ಕೊಡ್ತಾ ಇದ್ದೆ, ಇವಾಗ ಅದರಲ್ಲಿ ವಾಯ್ಸ್ ಕೊಡ್ತಾ ಇದ್ದೀನಿ. ವಾಯ್ಸ್ ಬಗ್ಗೆ ನಿಮ್ಮ ಕಮೆಂಟ್ ಇರಲಿ, ಯಾಕಂದರೆ ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ. ನಿಮ್ಮ ಸಹಕಾರ ಸಪೋರ್ಟ್ ಇಲ್ಲದೆ ಯಾವುದೂ ನಡೆಯಲ್ಲ. ಹಂಗೇನೆ ಈ ವಿಡಿಯೋ ಇವಾಗ ನೋಡುವವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಂದು ಅಪ್ಡೇಟ್ ನಾನು ಕೊಡ್ತಾ ಇರ್ತೀನಿ. ನೋಡಿ, ಅದನ್ನು ಮೈಕ್ ಸೆಟ್ಟು ಅದರೆಲ್ಲ ಐಟಮ್ ನನ್ನ ಮಗಳು ತೆಗೆದಿಟ್ಟಾಳೆ. Okay, tata, bye, see you.